ಆದ್ರೆ ಇವಂದೇ ಬಹಳ ಕಡಿಲಾಕತ್ತ.
ಇವ ಏನದ ನೋಡ್ ಲೌಡಿ ಮಗ.
ಹೌದು ಹೌದು
ಈ ಮಗನ ಕಡೆಗೆ ನನ್ನ ವ್ಯವಹಾರ ತಂಗಿ ಹೇಳ್ಯಾಳ, 6 ಗಂಟೆ ಮಂಗಳಾರತಿ ಆಗುದ್ರೊಳಗಾಗಿ ನಿನ್ನ ಕೈಲಿ ಕಾಲು ಬೀಳಿಸ್ಕೊಂಡೆ ಆರತಿ ಮಾಡ್ತೀನಿ, ಅಂತ ಆರತಿ ಮಾಡಿಕೊಡುದಿಲ್ಲ.
ಹೌದು ಹೌದು.
ಇರಬೇಕು ಉಲಕ. ಮೊದಲ ಮಾಡೋ ತಮ್ಮ
ಏನು
ಮನಸ್ಸಿನ ಜಳಕ ಕಲಸಿ ಬಿಡತಾನ
ಏನು ಕಲಿಸ್ತಾರ?
ಭವ ಬಂಧನ ತೋಳ
ಅದ
ಒಳಗ ಸಿಕ್ಕೋ ಒದ್ದಾಡ ಬ್ಯಾಡ.
ಏ ಬಿಡಬೇಡ, ಎಲ್ಲಿ ಹೋದ್ರು?
ಆದ್ರು ಆದ್ರ
ಮಾಡ್ತಾನೋ ಗಾಡೆಯಾಕ.
ಹೌದು ಹೌದು ಹೌದು
ತಿಳ್ಕೊ ನಿನ್ನ ಮನಕ, ಅಂಜಿ ನಡೆಯೋ ಜಾದಕ, ತಿರುಗಾಡೋ ಪಾತೋಕ.
ಹೌದು.
ಹಿಂಡಯತ್ತಿನ ಒಳಗ ಕೊಂಡು ತಂದು
ಹಾಕಿದಂಗ ಮ್ಯಾಲಕ
ಬಹಳಷ್ಟು ಬಡಜಾಡಿ ಆಗುವಾದಿ ಮೂಲಕ.
ಹೌದಾ?
ಹೌದಪ್ಪ ಹೌದು.
ಯಾವ ಯಾವ ಮಕ್ಕಳಿಗೆ ಸಿಗಲಿಲ್ಲ ಸುಖ, ಸುಮ್ಮನೆ ಹೊಂಡವ ಹಾಕ. ನಾನೇ ಗಳಸಿನಂತ ಮನೆ ಮಾಡಿ
ಕೊಂತವನಿಗೆ ಯಾರ್ಯಾಗ ಸಗಲೆಲ್ಲೋ ಯಪ್ಪ ಸುಖ.
ಮಾಡಬೇಡ ಕಲಕ, ಹಾಸನ ಮಾಡೋ ಹೊಲಕ, ಕಡದಗಿಯೋ ಕಣ್ಣಗೇಲಕ. ಮೊದಲ ಕಡದಗಿಯೋ ಕಣ್ಣಗೇಲಕ. ಯಾವ ಹೊಲ ರೀ ಅದು?
ಚರದಮನಿ ಹೊಲ ಎಲ್ಲಿಗೆ ಬರ್ತದೆ ಹೇಳ್ತೀನಿ ಇವತ್ತು.
ಅದ ಎಲ್ಲೆಲ್ಲಿಗೆ ಬರ್ತಾರ್ರಿಪ್ಪ? ಇವ್ರಿಗೆ ಪಾಲ ಬೇಕಾಗಿರ್ತ ನಮಸ್ಕಾರ ಹೊಡೆಯಲಪ್ಪ.
ಇಲ್ಲ ತಿಮ್ಮ ಬಾರಸು ತಮ್ಮ
ಏನ್ ಮಾಡ್ಯಾನ್ರಿಪ್ಪ?
ನಾಗಣ ಸೂರು ಊರಾಗ ನಾ ಸೂರಾಗಿ ಹೋಗ್ಬೇಕಂತ ತಿಳ್ಕೊಣ.
ಹೌದಾ? ಹೌದ್ ಹೌದು. ತಂಗೆಲ್ಲ ನಮಸ್ಕಾರ ಮಾಡ್ಲಕತ್ತಾಳ,
ಏ ತಂಗಿದ ಅಭ್ಯಂತರ ಇಲ್ಲ,
ಆದ್ರೆ ಇವಂದೇ ಬಹಳ ಕಡಿಲಾಕತ್ತಾಳ.
ಇವ ಏನದ ನೋಡ್ ಲೌಡಿ ಮಗ.
ಹೌದ್ ಹೌದು
ಈ ಮಗನ ಕಡೆಗೆ ನನ್ನ ವ್ಯವಹಾರ ತಂಗಿ ಹೇಳ್ಯಾಳ, ಅಣ್ಣತಮ್ಮರ ಜಗಳ ನೀವು ಆ ಕಡೆ ಮಾಡ್ಕೋರಿ ಕರೆ, ನನ್ನ ಕಡೆ ತರಬೇಡ ಅಂತ ಹೇಳ. ಮತ್ತ ತಂಗಿ ಇದ್ರಾಗ ಹೊಳ್ಳಿ ಏನಾರ ಜೇರ್ ಕರ್ತ ಬಂದೆ ಅಂದ್ರೆ ನಿಂದು ವ್ಯವಹಾರ ಬೇರೆ ಆಗ್ತದ.
ಹೌದು.
ತಮ್ಮ ಇವ ಏಯ್ ಒಂದು ಮಾತು ಕೇಳಿದ ತಮ್ಮ,
ಏನ್ ಹೇಳಿಪ್ಪ ಅಮ್ಮ?
ನೀವು ಬೇಕಾದವ್ರು ನಮಸ್ಕಾರ ಮಾಡಿ, ಬ್ಯಾಡ ನಂಗಿಲ್ಲ.
ಹೌದ
ಖರೆ ಆ ಕುರ್ಚಿ ಮ್ಯಾಲ ಕೂತವನಿಗೆ ನಮಸ್ಕಾರ ಮಾಡಬೇಡ ಅಂತ ಹೇಳ್ಯಾನ. ನೀವೆಲ್ಲ ಕೇಳಿರಿ, ಕೇಳಿದಿಲ್ಲ?
ಹೌದ
ಏ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಲಕ್ಷ್ಯ ಇಡುವ. ಇವತ್ತು ನೀ ನನ್ನ ಬೆನ್ನಿಗೆ ಬಿದ್ದ ತಮ್ಮದಿ.
ಹೌದ
ಇವತ್ತು ನಾಗಣಸೂರು ಊರಾಗ ಬಸವಣ್ಣಪ್ಪನ ಗುಡ್ಯಾಗ ಲಕ್ಷ್ಮೀ ತಾಯಿ ಜಾತ್ರ್ಯಾಗ ಇವತ್ತು ಹೊತ್ತು ಹೊಂಟ ನೀ ಏನ್ ಕಾಲು ಬೀಳಲ್ಲ ತಿಳಿಯಲ್ಲ ನನಗ. ನಿನ್ನ ಕೈಲೆ 6 ಗಂಟೆ ಮಂಗಳಾರತಿ ಆಗುದ್ರೊಳಗಾಗಿ ನಿನ್ನ ಕೈಲೆ ಕಾಲು ಬೀಳಿಸ್ಕೊಂಡೆ ಆರತಿ ಮಾಡ್ತೀನಿ, ಅಂತ ಆರತಿ ಮಾಡಿಕೊಡುದಿಲ್ಲ.
ಹೌದು ಹೌದು.
ಯಾಕೆ ಕೇಳ, ಇನ್ನ ಬಂದ ಮಗಲ ನಿಂದ್ರ ಗಾಳಿ ಹಾಕಲ್ಕತ್ತಾನ, ಗಾಳಿ ಬರ್ತಗ್ಯದ ಅವನಿಗೆ.
ಯಾಕ್ರಿಪ್ಪ? ಹೌದು.
ಯಾಕ ಇವ ಅಕಸ್ಮಾತ ನಾ ಅನ್ನಂಗ ಅಂದೀನಿ, ಗಾಳಿ ಹಾಕಿ ನೀರು ಕುಡಿಸಿ ಸಮಾಧಾನ ಮಾಡಿದ್ನಿ ಅಂದ್ರ ನಮ್ಮ ಅಣ್ಣ ನನ್ನ ಪಾಲ ಕೊಡ್ತಾನ, ಇಲ್ಲ ಅಂದ್ರ ಈ ಮಗ ನನಗೆ ಹೆಟ್ಟತಾನ ಅನ್ನೋದು ಬರ್ತದ ಅವನಿಗೆ.
ಆರ್ಯ ಮಗನ ಏನು ಪ್ಲಾನ್ ಮಾಡಿದ್ವು?
ಏ ಇದು ಹೋಲಿ ಬಿಡು ತಮ್ಮನ ವಿಚಾರ. ತಂಗಿ ಒಂದು ಮಾತು ಹೇಳಿದಳು.
ಏನ್ ಹೇಳಿಪ್ಪ ತಂಗಿ?
ಏನ್ ಹೇಳಿದಳು ಅಂದ್ರ, ನೀವೆಲ್ಲ ನಾಗಣಸೂರು ಊರು ದೈವ, ಸುಮ್ಮ ಕುಂದ್ರು ಕರ್ತವ್ಯ ನಿಂಬುದು.
ಹೌದಾ
ಇವತ್ತ ಮುರುಘಾನೂರ್ದವ್ರು ದಂಡಿಗೆ ಹಚ್ಚೋ ಕರ್ತವ್ಯ ನಂದ ಅಂತ ಹೇಳಿಲ್ಲ.
ಹೌದ ಹೌದ.
ನೀವೆಲ್ಲ ಕೇಳಿರಿ, ಯಾವ ನೀವು ಕೇಳಿರಿ.
ಹೇಳಿ.
ಒಂದು ಮಾತು ಹೇಳ್ತೀನಿ ನಾನು.
ಏನ್ರಿಪ್ಪ?
ತಾಯಿ ಸಂಧಿ ಸತ್ತ ಬಳಕ ಅಣ್ಣ ತಂಗಿ ಇದ್ದಾಗ ಏನ ತಂಗಿಗೆ ಅಣ್ಣ ದಂಡಿಗೆ ಹಚ್ತಾನೋ ಏನ ಅಣ್ಣದ ತಂಗಿ ದಂಡಿಗೆ ಹಚ್ತಾಳೋ, ಇದು ಒಂದೇ ಸಿದ್ಧಾಂತ ಆಗ್ಬೇಕು ಇವತ್ತು.
ಏನು? ಹೌದಾ?
ಏ ಹುಚ್ಚುಕೊಡಿ ಹುಚ್ಚುಕೊಡಿ ಹಂಗ ಮಾತಾಡಬೇಡ. ನಿನ್ನ ಹೆಣ ಹಂಪರೆವ್ ನಾನೇ, ಸತ್ತ ನಿನ್ನ ಶೀರಿತನವ್ ನಾನೇ, ಕರ್ಕೊಂಬರವ್ ನಾನೇ.
ಹೌದ ಹೌದ. ಚೆರಿ ರೇಷ್ಮೆ ತರ್ತೇನೆ.
ನಿನಗ ಪಂಚಮಿ ಹಬ್ಬ ದೀಪಾವಳಿಗೆ ಶೀರಿ ಬಳಿ ಕುಬಸ ಬಂಗಾರ ಮಾಡೋನು ನಾನೇ.
ಹೌದು.
ಮತ್ತ ನೀ ಏನ್ ನನ್ನ ದಂಡಿಗೆ ಹಚ್ಚಕ್ಕಿ?
ಇಷ್ಟೆಲ್ಲ ನಿನ್ನ ಚಾಲ್ ನಂಬಲ್ಲಿ ಅವ.
ಆ ಬಂದಳ ಅದು ಹೆಂಗ ಹೇಳ ಒಂದು ಮಾತ.
ಏನಾಗಿದ್ರಿಪ್ಪ?
ಒಂದು ಮಾತಂದಳು ತಂಗಿ, ಇನ್ನ ಬಹುತೇಕ ನಿನ್ನ ಮನೆಗೆ ಅದೀನಿ, ನೀ ನನಗ್ ಕಣ್ಣು ತೆರ್ಕೊಂಡು ನೋಡಿಲ್ಲೇನೋ ಅಂತ ಕೇಳ್ತಾಳ ತಂಗಿ.
ಏನ್ ಹೇಳ? ಹೌದ
ಹೇ ತಂಗಿ, ಒಂದೇ ಮನೆಗೆ ಇದ್ದೇವು ಇಲ್ಲ ನಂಗಿಲ್ಲ, ಅಪ್ಪ ಅವನ ಮಕ್ಕಳದೇವು ನಾವು. ಆದ್ರ ನನ್ನ ಡ್ಯೂಟಿ ಮ್ಯಾಲ ನಾ ಹೋಗಿನಿ, ನಿನ್ನ ಡ್ಯೂಟಿ ಮ್ಯಾಲ ನೀ ಹೋಗಿ. ಕರೆ ಅಣ್ಣ ತಂಗಿ ಡ್ಯೂಟಿ ಏಕ ನಡೋ ಸಂಬಂಧ ಜರ ದೂರ ಆಗ್ಯದ, ಒಂದು 3 ತಿಂಗಳಾಯ್ತು.
ಹೌದು ಹೌದು.
ಅದಕ್ಕಾಗಿ ನಾ ಹೌಸದಿಂದ ಮಾತಾಡೀನಿ. ತಂಗಿ ಹೇಳ್ತಾಳ, ಇನ್ನ ನಿನ್ನ ಮನೆಗೆ ಇದ್ದೀನಿ, ನೀ ನಾಳೆ ಗಂಡನ ಮನೆಗೆ ಕೊಟ್ಟ ಬಳಕ ನೀ ಮಾತಾಡಬೇಕು, ಇದ್ಯಾಕೆ ಮಾತಾಡ್ಬೇಕು ಅಂದಾಳಲ್ಲ.
ಅಂದಾಳ
ಏ ತಂಗಿ, ಏ ಜರ ಗಪ್ಪು.
ಇದೊಂದು ಶ್ರಾವಣ ತಿಂಗಳು ಮುಗಿಲಿ ನಿನಗ.
ನಾ ಮೊನ್ನೆ ವೈಶಾಖ ಇದ್ರೆ ಹೆಣ ಹಂಪ್ ಬರಿತಿದ್ದೆ ಕರೆ, ಇದನ್ನೇ ಬ್ಯಾಡ ಅಂತ ಕೋಡಿ ಪಾರ ಬ್ಯಾಡ.
ಹೌದ, ಜರ ಸಂಬಳ
ಇದೊಂದು ವರ್ಷ ಹಾಲಿ ತಂಗಿ, ಮುಂದಿನ ಸಲ 1 ಕಿಲೋ ಬಂಗಾರ ಹಾಕಿ ಕೊಡಕತ್ತೆ ನಾನು ಅದಕ್ಕೆ ಬಿಟ್ಟೀನಿ. ತಂಗಿ ಬಹುತೇಕ ನೆನಪು ಮಾಡಿ ಕೊಟ್ಟ ಲಗ್ನ ಮಾಡೋದು ಬಹಳ ಸಂತೋಷ, ತುಂಬಾ ಧನ್ಯವಾದ. ಯಾಕ ಲಗ್ನ ಆಗ್ಬೇಕು ಅನ್ನೋ ಹವ್ಯಾಸ ಬಹುತೇಕ ನೀನು ಬಂದಂಗ ಕಾಣ್ತದ, ಮಾಡೋ ಕರ್ತವ್ಯ ನಂದದ.
ಯಾಕ್ರಿಪ್ಪ?
ನಾ ಸತ್ಯವಾಗ್ಲೂ ಹೇಳ್ತೀನಿ, ನೀ ಯಾವತ್ತ ಲಗ್ನ ಮಾಡ್ಕೋತಿ ಅತ್ತಿಲ್ಲ, ಅವತ್ತೇ ಲಗ್ನ ಮಾಡ್ಲಿಲ್ಲ ಅಂದ್ರ ಈ ಚಂದ್ರು ಅಣ್ಣನೇ ಅಲ್ಲ ಅಂತ ತಿಳ್ಕೊಂಬಿಡ.
ನೀ ಎಷ್ಟು ಬಾಯಿ ಹೊಡೆದಿದ್ದಿಂದ ಇವ್ನಿಗೆ ಕೊಟ್ಟು ಲಗ್ನ ಮಾಡ್ತೀನಿ. ಹಂಗಲ್ಲ ಪೈಲ್ವಾನ್ ಪಾಂಡ್ಯ ಆ ಡೋಲ್ ಹೊಡ್ಯಾವ ಏನ್ ಹೊಡಿತಾನೋ, ಹುಡುಗಿದ್ರ ಪ್ಯಾಂಟ್ ಕಾಣೋದು ಅದು ಕಬರಿ ಇಲ್ಲ. ಅಲ್ಲೋ ಕಬರಿಗೇಡಿ ಮಾನ್ಯ ನಮ್ಮ ಊರಕ್ಕೆ ಡಾಂಬ್ರ ಆಟಾಡಕ್ಕೆ ಬಂದಳು. ನಿನಕ ಅಗದಿ ಭಾರಿ ತಾಲ್ಯಾಗ ಹೊಡಿದ್ರು. ಏನ್ ಹೊಡಿದ್ರು?
ಒಂದು ಮಾತಂದ ತಮ್ಮ, ದಿಮ್ ಬಡ್ಕೋತ ದಿಮ್ ಬಡ್ಕೋತ ಹೋಗಿ ಆ ದಿಮ್ ಹೊಡೆಯಾದ ಒಂದು ಮಾತಂದ, ಗಚ್ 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 ಹೊಡಿಬೇಕಂತ.
ಏನಂದ? ಎಲ್ಲಿ ಹೊಡಿತು, ಏನ್ ಮಾತಾಡ್ತು, ಯಾವ ಸಂಬಂಧ?
ಇಲ್ಲ ಅಲ್ಲ, ರೋಡ್ ಬ್ರೇಕಿಗೆ ಗಚ್ಚ ಗಚ್ಚ ಹೊಡಿಬೇಕಂತ.
ಅಲ್ಲ ತಂಗಿ, ನೀ ಯಾಕ ಗೊತ್ತಿ?
ಅಲ್ಲ ಏ ಗಪ್ಪಲೇನಿ, ಒಂದ್ ಮಾತತ್ತಮ್ಮ, ಹೆಣ್ಮಕ್ಳ ಮ್ಯಾಳದಾಗದಿ, ಗಂಡ್ಮಕ್ಳ ಮ್ಯಾಳಿದ್ರೆ ಏನಾರ ಮಾತಾಡೋದಾಗ್ತೈತಿ ಕರೆ, ಹೆಣ್ಮಕ್ಳ ಮ್ಯಾಳದಾಗದಿ ಮಾತಾಡ್ಕೊತ ಹೋಗಿ ಆ ರೋಡ್ ಬ್ರೇಕಿಗೆ ಗಚ್ ಗಚ್ ಅನ್ನೋ ಡಿಸ್ಬ್ರೇಕ್ ಹೊಡೆಯವತ್ತೀವ.
ಹೌದು
ಏ ಡಿಸ್ಬ್ರೇಕ್ ಅಲ್ಲೋ, ನಿನ್ ಬ್ರೇಕ್ ನಿನಗೆ ಗೊತ್ತಿಲ್ಲ.
ಹೌದು,
ಅಲ್ಲ, ವಿಚಾರ ಮಾಡುವಂತ ಮಾತ್ರ ಹಂಗ ಮಾತಾಡೋದಲ್ಲ, ಅದು ಹೆಂಗಾಗಿತ್ತು ಹೇಳಲ್ಲ. ಒಂದ್ ಮಾತು ಸಮಾಧಾನ ಇರ್ಲಿ.
ಹ್ಯಾಂಗ್ರಿಪ್ಪ?
ಒಂದ್ ಮಾತು ಯಾಕೆ ಹೇಳೋ ಅಂದ್ರ, ಇಲ್ಲಿ ಲಕ್ಷ್ಯ ಇಟ್ಟವ್ರು ಎಲ್ಲಾರು ತಂಗಿ ಲಗ್ನದ ಬದ್ದಲ್ಲ ಮಾತಾಡೋಣ ಒಂದು ಮಾತು ಹೇಳೋದಿನಿ.
ಹೌದು,
ಅದೇನೋ ತಂದೆಗೆ 3 ಮಂದಿ ಹೆಣ್ಮಕ್ಳು, ಆ ತಂದೆ ಆ ಗಂಡನ ಕಡೆಯವರು ನೋಡ್ಲಕ್ ಬರ್ತೀವನ್ನ ತಂದೆ ಹೇಳ್ದತ್ತ ಮನ್ಯಾಗ ಮಕ್ಕಳಿಗೆ, ಹೆಣ್ಮಕ್ಳಿಗೆ, ಯವ್ವಾ ಸುಮಿತ್ರಬಾಯಿನು 4 ಮಂದಿ ಅಕ್ಕಂದಿರದಾರ ಇವ್ರು.
ಏನ್ ಹೇಳ್ರಿಪ್ಪ? ಹೌದಾ,
ಆ 3 ಮಂದಿ ಮಕ್ಕಳಿಗೆ ಹೇಳ್ದಂತ ತಂದೆ ಏನಂತ, ಯವ್ವಾ ಗಂಡಿನ ಕಡೆಯವ್ರು ನೋಡ್ಲಕ್ ಬರೋರ್ದಾರ, ಆ ಬಹುತೇಕ ನೀವು ಒಟ್ಟ, ಯಾಕಂದ್ರೆ ಇವ್ರು ಜರ ಎಬಡಿದ್ರು ಮಾತಾಡಾಗ, ಯವ್ವ ನೀವು ಒಟ್ಟೆ ಮಾತಾಡಬ್ಯಾಡ್ರಿ, ಆ ಬಂದು ಅವ್ರು ನೋಡ್ಕೊಂಡು ಹೋಗ್ತಾರ, ನೀವು ಅಕಸ್ಮಾತ್ ಏನಾರ ಕೇಳಿದ್ರಿ ಬಿ ನೀವು ಗಪ್ಪ ಕುಂದ್ರಿ, ನಾ ಮಗಲ ಕೂತಿರ್ತೀನಿ, ಹುಡುಗಿಯರ್ ಜರ ನಾಸ್ತವ ಅಂತ ಹೇಳಿಬಿಡ್ತೀನಿ, ಅಟ್ಟೆ ಹೋಗಿ ಬಿಡ್ತಾರ ಅವ್ರು ಅಂದ ಕೂಡಲೇ.
ಏನ್ ಹೇಳ್ರಿಪ್ಪ?
ಅವಾಗ ಗಂಡಿನ ಕಡೆಯವ್ರು ಬಂದ್ರು, 4 ಮಂದಿ ಬಂದವ್ರೆ ಕೂತಿದ್ರು. ಆ ಹುಡುಗಿ ಕುರ್ಚಿ ಮ್ಯಾಲ ಕುಂದ್ರಸ್ಯಾರ, ನೋಡಿದ್ರು, ಆ ಖುಷಿ ಆಯ್ತು. ಆ ಹುಡುಗಿ ನೋಡಿ ಇವ್ರಿಗೆ ಪಾಸು ಆಯ್ತು, ಹುಡುಗಿ ಮಾತಾಡಿಸ್ಬೇಕಂತೇಳಿ ಮಾತಾಡ್ಸ್ಲಕತ್ತಾರ. ಅವಾಗ ಹುಡುಗಿ ಅಪ್ಪ ಅಂದ ಏನಂತ, ಓ ಹಿರಿಯರ ನಮ್ಮ ಹುಡುಗಿ ಮಾತಾಡ್ತೈತಿ ಇಲ್ಲ ಅನ್ನಂಗಿಲ್ಲ, ಖರೆ ನಿಮ್ ನೋಡಿ ನಾಚಲ್ಕತ್ತದ, ಹುಡುಗಿ ಏನು ಫೇಮಸ್ ಮಾತಾಡ್ತದ, ಏನಾದ್ರ ಬದಲ ಅಭ್ಯಂತರ ಇಲ್ಲ ಅಂದ ಕೂಡಲೇ ಯಾಕ ತಗೋತೇಳಿ ಹುಡುಗಿ ಪಸಂದ್ ಬಿದ್ದದ, ನಾವು ಹಂಗೆ ಹೋಳಿಗೆ ಉಂಡೆ ಹೋಗ್ತೇವೆ.
ನಾಚ್ಬೇಕು.
ಹಂಗಿದ್ದ ಭಾಳ ಚಲೋ ಆಯ್ತಂದ್ರು. ಹಂಗ ಹೋಳಿಗೆ ಮಾಡ್ಸೇ ಬಿಟ್ರು. ಹೋಳಿಗೆ ಸಂಗಟ ಉಳ್ದಾವತ್ತೇಳಿ ಒಂದ್ ಜರ ಕರಿಗಡಬನು ಮಾಡಿಬಿಟ್ರು.
ಹೌದು.
ಮಾಡಿ ಅವ್ರಿಗೆ ಊಟ ಇಟ್ರು. ಅದ್ರಾಗ ಒಬ್ಬ ಹಲ್ಲಿಲ್ಲಾರ ಮನುಷ್ಯ ಬಂದ ನಮ್ಮ ಅಜ್ಜನಗತ್ತೆ. ಅವ ಏನ್ ಮಾಡ್ದ, ಒಳಗಿನ ಬ್ಯಾಳಿ ಬ್ಯಾಳಿ ಅದನ್ನ ಹೂರಣ ತಿಂದು ಆ ಮ್ಯಾಲಿನ ಕಣಕ ಕಣಕ ಅಟ್ಟೆ ಬಿಟ್ಟಿದ್ದ. ಇದು ಯಾನ್ ನೋಡ್ಲಕ್ ಬಂದಿದ್ರಲ್ರಿ ಹುಡುಗಿಗೆ, ಆ ಹುಡುಗಿ ಸುಮ್ ಕುಂದಿರ್ಲಿಲ್ಲ. ಆ ಗಂಗಾಳ ಎತ್ತ ಹೇಳ್ದಾಗ ಒಂದ್ ಮಾತತ್ತು, ಏನತ್ತ, ಅಯ್ಯ ಯವ್ವ ಇವ್ಯಾನ ಬೀಗರ ತದಬ ತದಬ ತಿಂದು ಬ್ಯಾಲಿ ಬ್ಯಾಲಿ ಅಟ್ಟೆ ಬಿತ್ತಾವ ಅನ್ನೋಳಕಿ.
ಏನಂದಾರಿಪ್ಪ? ಹೌದು ಹೌದು, ಸುಮ್ಮನೆ ಕುಂದ್ರ.
ಅವಾಗ ಎಣ್ಣೆದಕ್ಕೆಂದಳು, ಏ ದಂಡಿ ಅಪ್ಪ ಪಾತ್ರದ ಬೇಡ ಅಂತ ಹೇಳಿದ, ನೀ ಯಾಕೆ ಪಾತ್ರದ ದಂಡಿ ಅಂದಳಕಿ.
ಹೌದು
ಅವಾಗ ಮೂರನೇದಕ್ಕೆಂದಳು, ಅಪ್ಪ ಪಾತ್ರದ ಬೇಡ, ಅಕ್ಕಿ ಪಾತ್ರದಕ್ಕಿ ಪಾತ್ರಗಳು, ನೀ ಯಾಕೆ ಪಾತ್ರದ ಏ ನನ್ನ ಹುಚ್ಚು ದಂಡಿ ಅಂದಳಕಿ.
ಹೌದು ಹೌದು.
ಆಗ ಇಲ್ಲಿ ವಿಚಾರದ ನಮ್ಮ ಅಪ್ಪ ನಮಗೆ ಯಾಕೆ ಹೇಳ್ಯಾನ, ಯಾವ್ದ್ರ ಸಲುವಾಗಿ ಹೇಳ್ಯಾನ, ಏನ್ ಕಾರಣ ಕೇಳ್ಯಾನ ಅನ್ನೋದು ಮೂರು ಮಕ್ಕಳ ಪ್ರಜ್ಞೆ ಮರೆತ ಸಲುವಾಗಿ ಯಾವಾಗ ಅವ್ರು ಅಂದ್ರು, ಬಹುತೇಕ ಇವು ಮೂರು ಎವಡಿದ್ದಂಗ ಕಾಣ್ತಾವ, ಇವ್ ಮಾಡ್ಕೋಬೇಡ ಅಂತೇಳಿ ಬಿಟ್ಕೊಂಡು ಹೋಗಿಬಿಟ್ರು. ತಂಗಿ ಸುಮಿತ್ರಾ, ಯವ್ವ ನನ್ನ ತಂಗಿ ನಿನ್ನ ತಿಳಿಸಿ ಹೇಳ್ತೀನಿ. ಇನ್ನು ಬಹುತೇಕ ಒಂದು ಮಾತು ತಂಗಿ, ನಮ್ಮ ಅಣ್ಣಗ ಪೀಡಿಸ್ ರೋಗದ ಕೆಬ್ಬಣ ಉಳ್ಳಾಗಡ್ಡಿ ಇಡ್ರಿ ಅಂತ ಹೇಳಿದ್ರು.
ಅವ ಹಿಂದಿನ ಹೇಳ್ತಾನ ಉಳ್ಳಾಗಡ್ಡಿ ಇಡಬೇಕಂತ ಹೇಳಿ.
ಏ ತಂಗಿ ಸುಮಿತ್ರಾ, ಈ ಬಸವಣ್ಣಪ್ಪನ ಆಶೀರ್ವಾದ, ಅಮೋಘಸಿದ್ಧ ಮಾಳಪ್ಪನ ಆಶೀರ್ವಾದ, ನಿಮ್ಮ ಅಕ್ಕ ತಂಗಿದಿರ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತ ನಾನು ಸಹಿತ ಇವತ್ತು ಈ ಶರೀರ ಏನದನಲ್ಲ, ಇದು ಇದು ಈ ರೋಗ ಅಲ್ಲ, ಇವರ ಅಪ್ಪನಂತ ರೋಗನು ನನ್ನ ಜೀವನದಾಗ ಬರುವುದಿಲ್ಲ ಅಂತೇಳಿ ಆತ್ಮ ಸಾಕ್ಷಿಯಾಗಿ ಹೇಳ್ತೀನಿ.
ಹೌದು ಹೌದು
ಯಾಕ ಈ ಶಕ್ತಿ ಸಾಮರ್ಥ್ಯ ಅದು ಇರ್ಬೇಕು ಆ ದೇವ್ರದು. ಮತ್ತ ಆ ದೇವ್ರ ಶಕ್ತಿ ಸಾಮರ್ಥ್ಯ ನಮ್ಮ ಮ್ಯಾಲಿನ ನೆದರ್ ತಪ್ಪಂದ್ರ ನಾನು ಉಳಿಯಂಗಿಲ್ಲ, ನೀನು ಉಳಿಯಂಗಿಲ್ಲ. ಬಹುತೇಕ ನಿಮಗೆಲ್ಲ ಗೊತ್ತದ, ಯಾರು ಸೋನ್ಯಾಳ ಹನುಮಂತರಾಯ ಗೌಡರು ಬಹುತೇಕ ಅವ್ರ ಮಾತಿನ ಮುತ್ತ ಜಗದಾಗ ಗೊತ್ತದಲ್ರಿ ನಿಮಗೆಲ್ಲ.
ಹೌದು ಹೌದ್ರಿಪ್ಪ.
ಅವನಂತ ದೊಡ್ಡ ಕಲಾವಿದ ಇನ್ನೊಮ್ಮೆ ನಾವು ನೋಡ್ತೀವೇನಿಲ್ಲ, ಇನ್ನೊಮ್ಮೆ ಹುಡ್ತಾನೇನು ಗೊತ್ತಿಲ್ಲ. 72 ವರ್ಷ ಅವ್ರ ವಯಸ್ಸ, 50 ವರ್ಷ ಮನ್ಮಿ ಮುತ್ಯರ ಸಂಗಟ ಹಾಡ್ಕೊಂಡು ಬಂದ್ರು, ಸಂಗೊಳ್ಳಿ ಮಹಾರಾಜರ ಸಂಗಟ ಹಾಡ್ಕೊಂಡ್ ಬಂದ್ರು. ಬಹುತೇಕ ಸೋನ್ಯಾಳ ಗೌಡ್ರು ಇವತ್ತಂದ್ರೆ ಇವತ್ತ, ನಾಳೆಗಂದ್ರೆ ನಾಳೆಗದ.
ಹೌದು
ಎಂಥ ಮಹತ್ ಜ್ಞಾನಿ ರೀ. ಇವತ್ತಂದ್ರೆ ಇವತ್ತ, ನಾಳೆ ಅಂದ್ರೆ ನಾಳೆ, ಅಂತ ಪ್ರಸಂಗ ನಿಸರ್ಗದ ಆಟ ತಂದಿಡ್ತು. ಅದೇನು ಸಂಬಂಧ ಇಲ್ಲ, ಎಲ್ಲಾರು ನಾವು ಮಾತಾಡುವಂಗಿಲ್ಲ. ಏನೋ ಆ ಭಗವಂತನ ಒಲಿಮೆ, ಈ ಭಂಡಾರ, ಈ ಶಿವಸ್ಥಾನದ ಆಶೀರ್ವಾದ ನಮ್ಮ ಮ್ಯಾಲೆ ಇರತ್ತ, ನಾನು ಏನೂ ಆಗುದಿಲ್ಲ. ಅಕಸ್ಮಾತ್ ಅದ್ರ ಋಣ ಕಡಿತನ ನಾನು ಏನು ಮಾಡಲ್ಲ, ನಮ್ಮ ಅಪ್ಪನು ಏನು ಮಾಡಲ್ಲ, ಸುಮಿತ್ರನು ಏನು ಮಾಡಲ್ಲ, ಸುಮಿತ್ರನ ಅವನು ಏನು ಮಾಡಲ್ಲ, ಸುಮಿತ್ರನ ಮಗನು ಏನು ಮಾಡಲ್ಲ, ಸುಮಿತ್ರನ ಗಂಡನು ಏನು ಮಾಡಲ್ಲ.
ಹೌದು.
ಇಟ್ಟೇ ಇಟ್ಟೇ ತಿಳ್ಕೊಂಡು ಹೋಗು.
ಮತ್
ಈಗ ಅಂತಾರ, ಏನಂತಾರ, ಏ ನಾಗಣಸೂರು ಊರಾಗ ಗೌಡಿದ್ರಿ, ಭಾಳ ಚಲೋ ಇದ್ರಿ, ಅವನಂತ ಚಲೋ ಯಾರು ಇದ್ದಿಲ್ಲ, ಭಾಳ ಚಲೋ ಇದ್ದ ಸತ್ರಿ. ಅಲ್ಲೇ ಅವ ಸಾಯ್ಲಕ್ಕೆ ಹುಟ್ಟ್ಯಾನ.
ಹೌದ.
ಸಾಯಿಲ ಕುಟ್ಟಾಗ ಸತ್ತ ಯಾರು ಇರಾಕ್ ಬಂದೇವನು ಇಲ್ಲ. ಇರೋದ್ರಾಗ ಬದುಕನಂತ ಭಗವಂತ ನಮಗೆ 3 ದಿನದ ಬದುಕು ಕೊಟ್ಟಾನ. ಇದ್ರಾಗ ಒಳ್ಳೆಯ ಕಾರ್ಯಕರ್ತೆ ದಾನ ಧರ್ಮ ಪರೋಪಕಾರ ಮಾಡಿ ನೆರೆಹೊರೆಯವರಿಗೆ ಆಜುಬಾಜುದವರಿಗೆ ಬ್ಯಾಸರ ಆಲಾರ್ದಂಗ ಬದುಕಿ ಹೋಗೋದು ಇಟ್ಟೇ ಕರ್ತವ್ಯದ ಮನುಷ್ಯ ಜನ್ಮದ ಆತ್ಮೀಯ ಬಂಧುಗಳೇ. ಅದಕ್ಕಾಗಿ ಮಾಡಬೇಡ ಕಲಕ, ಹಸನ ಮಾಡೋ ಹೊಲಕ. ಯಾವ ಹೊಲ? ಭಗವಂತ ಕೊಟ್ಟಿರ್ತಕ್ಕಂಥ ಪಂಚಮಹಾಭೂತದ 25 ತತ್ವಗಳುಳ್ಳ ಈ ಶರೀರ ಅಂತಕ್ಕಂಥದ್ದೇ 3.5 ಎಕರೆ ಹೊಲ. ಈ ಹೊಲದನ್ನು ಸ್ವಚ್ಛ ಮಾಡತ್ ಹೇಳ್ತಾರೆ. ಹೆಂಗ್ ಹೇಳ್ತಾರ ಬರ್ಲಿ.
ಮಾಡಬೇಡ ಕಾಲಕ, ಹಾಸನ ಮಾಡೋ ಹೊಲಕ, ಕಡದೊಗೆಯೋ ಕಣಗಿಲಕ, ನಿನ್ನ ಭವ ಸೋದ ಎತ್ತ ಬತ್ತಿಲೇದ ಜನದ ಭೇದ ಬೆತ್ತಪ್ಪ ಹೊಲಕ. ಗುರುವಿನ ಸೇವೆದೊಳಗ ಇರಬೇಕು ಹೊಲಕ, ಮೊದಲ ಮಾಡು ತಮ್ಮ ಮನಸ್ಸಿನ ಕಳಕ, ಕಲಕಿರುತ್ತನ ಕೋಕ. ಎಷ್ಟು ಹೇಳಲಿ ಶರಣರ ಕೌತುಕ,
ಎಲ್ಲದ
ವಿಜಾಪುರ ಜಿಲ್ಲಾದಾಗ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಸರಕ. ಆ ಶಿವನ ಸ್ವರೂಪ ಸಿದ್ಧ ಲಿಂಗ ಹೊಟ್ಟೆ ಬಂದು ಪರಿಹಾರ ಮನೆ ತನಕ. ಗುರುವಿನ ಸೇವೆದೊಳಗ ಇರಬೇಕು ಉಲಕ, ಮೊದಲ ಮಾಡು ನಮ್ಮ ಮನಸ್ಸಿನ ಕಳಕ, ಕಲಕಿ ಬಿಡ್ತಾನ ತೋಕ. ಭಕ್ತರ ಭಾವಕ ಮೆಚ್ಚನವರ ಗುಣಕ,
ಬಂದು
ಯಾರು ಯಾರು ಯಾರು
ಶಿರವಾಳ ಗೋಳೆ ಮೋತ್ಯ ಕಡಕ, ಶಿರವಾಳ ಗೋಳೆ ಮೋತ್ಯ ಕಡಕ.
ನೋಡ್ರಿ ಎಂತಾವ ಗೂಳಿ ಮುತ್ಯ.
ಏನ್ ಮಾಡ್ಯಾರಿಪ್ಪ?
ಇದೇ ನಿಮ್ಮ ಅಕ್ಕಲಕೋಟ ತಾಲೂಕು ಜೈನಾಪುರ ಶಿರ್ವಾಳ.
ಅದ
ಕಲ್ಲಿಪ್ಪರಿಗೆ ಹಳದಾಗ ಹುಲಿ ಹೊಡೆದು ಹುಲಿಯಾಗಿ ಮೆರೆದು ಹೋದ ನಮ್ಮ ಶಿರ್ವಾಳ ಗೋಳಿ ಮುತ್ಯ.
ಹೌದು.
ಬಹುತೇಕ ನಿಮಗೆಲ್ಲರಿಗೆ ಗೊತ್ತದ ಶಿರ್ವಾಳ ಗೋಳಿ ಮುತ್ಯ ಎಂಥವನದು. ಗೋಳಿ ಮುತ್ಯವರು ಲಕ್ಷಾಣ ಸಿದ್ದಪ್ಪನ ತೇರು ಮಾಡಿಸಿರವಾಗ ಹೊಸ ತೇರ ಮಾಡಿಸಿರು. ಆ ತೇರಿಗೆ 4 ಗಾಲಿ ಬೇಕಾಗಿದ್ವು ಅಂತ. ಅವಾಗ ಗೋಳಿ ಮುತ್ಯ ಒಬ್ಬ ಬಡಿಗ್ಯಾಗ ಕರೆದು ಹೇಳುವಂತಪ್ಪ, ಲಕ್ಷಾಣ ಸಿದ್ದಪ್ಪನ ತೇರು ಹೊಸದ ಮಾಡಿಸಿದೆವು, ಆ ತೇರಿಗೆ 4 ಗಾಲಿ ಬೇಕಾಗ್ಯಾವ, ಮತ್ತ 4 ಗಾಲಿ ಮಾಡ್ತೀಯನಂತ ಕೇಳಿದ್ರಂತ. ಏ ಅಪ್ಪಿಗಪ್ರ ನಾಲ್ಕು ಗಾಲಿ ಮಾಡ್ತೇನಂತೇಳಿ ಕೇಳಿದಾಗ ಅವಾಗ ಬಡಿಗೆ ಯಾಕಂದೆಪ್ಪ ಮಾಡ್ತೀನಂದ. ರೊಕ್ಕ ಏಟಂತ ಗೂಳಿ ಮುತ್ತೆ ಕೇಳದಂತ ಬಡಿಗ್ಯಾಗ. ಅವಾಗ ಬಡಿಗೆ ಅಂದ, ಆಗಿನ ಟೈಮದಾಗ ಕಟ್ಟಿಗೆ ಗಾಲಿ ಮಾಡ್ಲಕ್ಕ ಒಂದ ಗಾಲಿಗೆ 2000 ರೂಪಾಯಿ, ಆ 4 ಗಾಲಿಗೆ 8000 ರೂಪಾಯಿ ಆದ್ರ ನಾ ಮಾಡ್ತೀನಂದ. ಅವಾಗ ಗೂಳಿ ಮುತ್ತಿ ಅಂದ, ಯಾಕಂದ ತಗೋ 6000 ರೂಪಾಯಿ ತಗೋ, ಇನ್ನ 2000 ಗಾಲಿ ಒಯ್ಯಾಕ ಕೊಟ್ಟು ಹೋಗ್ತೀನಂದ. 6000 ಕೊಟ್ಟು ಗಾಲಿ ಹೇಳಿ ಹೋದ. ಮುಂದ ಲಚ್ಚಾಣ ಸಿದ್ಧಲಿಂಗನ ಜಾತ್ರೆ ಬತ್ತು, 4 ದಿನ ಉಳಿದಿತ್ತು. ಅವಾಗ ಗೂಳಿ ಮುತ್ತೆ ಹೋಗಿ ಬಡಿಗೆ ಕೇಳ್ತಾನ, ಬಡಿಗ್ಯಾ ಗೂಳಿ ಯಾರು ಲಚ್ಚಾಣ ಸಿದ್ದಪ್ಪನ ಜಾತ್ರೆ 4 ದಿನ ಉಳ್ದದಪ್ಪ, ಕರೆ ಅವು ಗಾಲಿ ಕೊಡು ಅಂದಾಗ ಅವಾಗ ಬಡಿಗೆ ಆತನ, ಮುತ್ಯ ಇನ್ನ 2000 ರೂಪಾಯಿ ಕೊಡ್ಬೇಕಾಗ್ಯದ, ನೀನು 2000 ರೂಪಾಯಿ ಕೊಟ್ಟೆ ಅಂದ್ರ ನಾನು 4 ಗಾಲಿ ಕೊಡ್ತೀನಂದ.
ಅಲ್ಲ
ಅವಾಗ ಗೋಳಿ ಮುತ್ಯ ಅಂದ, ನನ್ನ ಬಳಿ 1 ರೂಪಾಯಿ ಇಲ್ಲ ತಮ್ಮ, ಕೊಡ್ತಿದ್ದೆ ಕರೆ ಇವಾಗ ಕೊಡ್ಲಾಕಿಲ್ಲ, ಇನ್ನ ಜಾತ್ರೆ 4 ದಿನ ಉಳ್ದದ, ಬೇಕಂದ್ರೆ ಜಾತ್ರೆ ಆಗನ ಭಕ್ತರ ಬಳಿ ಗೋಳೆ ಮಾಡ್ಕೊಂಡು ತಂದು ಕೊಡ್ತೀನಿ, ಈಗ ಆ ಗಾಲಿ ಕೊಡು ಅಂದಾಗ ಅವ ಬಡಿಗೆ ಅಂದ, ಮುತ್ಯ 2000 ರೂಪಾಯಿ ಕೊಟ್ರ ಇವು ಗಾಲಿ ಒಯ್, ಅಕಸ್ಮಾತ್ 2000 ರೂಪಾಯಿ ಕೊಡ್ಲಿಲ್ಲ ಅಂದ್ರ ಲಚ್ಚಾಣ ಸಿದ್ದಪ್ಪನ ತೇರ ಅಟ್ಟೆ ನಿಂದ್ರಲಕ್ಕ ನಾ ಗಾಲಿ ಕೊಡುದಿಲ್ಲ ಅಂದ.
ಇಲ್ಲಂದ್ರ ಹೌದು
ಅವಾಗ ಗೋಳಿ ಮುತ್ಯವ್ರಂದ್ರತ್ತ, ನನ್ನ ಬಂದರೆ 2000 ರೂಪಾಯಿ ಇಲ್ಲ, ಇವಾರೇ ಬಡಿಗೆ ಗಾಲಿ ಕೊಡಲಾಗ್ಯಾನ, ಲಚ್ಚಾಣ ಸಿದ್ದಪ್ಪನ ಜಾತ್ರೆ 4 ದಿನ ಉಳ್ದದ, ಹ್ಯಾಂಗ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಗೋಳಿ ಮುತ್ಯ ಅವಾಗ ಅವು 4 ಗಾಲಿ ಬಡಿಗೆ ಕೆತ್ತಿ ಇಂಥ ಒಂದು ಅಡ್ಡದೊಳಗ ವಾಡಿಗೆ ಹಚ್ಚಿ ನಿಂದ್ರಿಸಿದ್ದಂತ ಗೋಳಿ ಮುತ್ಯ 4 ಗಾಲಿಗೆ ಅಂದ್ರಂತ, ಏನತ್ತ, ಏಯ್ ಮಕ್ಕಳ ನೀವು ಬಂದು ಲಚ್ಚಾಣ ಸಿದ್ದಪ್ಪನ ತೇರಿಗೆ ಏನ ಗಾಲಿ ಆಗವ್ರದಿರೋ ಏನ ಇಲ್ಲೇ ಇದ್ದ ಬಡಿಗೆನ ಮನ್ಯಾಗ ಕೊಳೆಯವ್ರದಿರೋ ಅಂತೇಳಿ ತಂದು ಗೋಳಿ ಮುತ್ಯ ಮುಂದೆ ಓಡ್ತಿದ್ದಂತ 4 ಗಾಲಿ ಲಚ್ಚಾಣ ತನಕ ಹಿಂದೆ ಓಡಿ ಬಂದು ಅಂತ ನೋಡ್ರಿ ಆತ್ಮೀ ಬಂಧುಗಳು, ಹಿಂದೆ ಓಡಿ ಬಂದು ಅಂತ.
ಹೌದು ಹೌದು
ಅವಾಗ ಅವೇ ಗಾಲಿ ಹಚ್ಚಿ ಜಾತ್ರೆ ಮಾಡದಂತ ಬಡಿಗೆ ಅಂದತ್ಯಪ್ಪ, ನಿನ್ನ ಶಕ್ತಿ ದೊಡ್ಡದದ, ಇದು ಅಗತ್ತದಪ್ಪ, ನಂದು ತಪ್ಪಾಯ್ತಂತೇಳಿ ಕಾಲಿಗೆ ಬಿದ್ದ ಅಂತ ಶರಣರು ಹುಟ್ಟಿದ ಯಾರು? ಶಿರವಾಳ ಭೂತಿ ಮುತ್ಯ, ಕುಂಬಾರಿ ಗೊಂಡಿಗೌಡ, ಅನೇಕ ಮಂದಿ ಹುಟ್ಟಿರ್ತಕ್ಕಂಥ ಪುಣ್ಯ ಇವು ತುಳಿತಿರ್ತಕ್ಕಂಥ ಪುಣ್ಯ ಭೂಮಿ ಅದಾವ ಇವೆಲ್ಲ. ಸೊಲ್ಲಾಪುರದ ಸಿದ್ದಾರಾಮ ಅಂತ ಜಾಗದಾಗ ಬಂದು ನಾವು ಎಂಥದ್ರಲ್ಲಿ ಮಾತಾಡಿ ಹೋಗೋದಿಲ್ಲ. ಯಾವನ ಚಾಕ್ರಿ ಮಾಡ್ಬೇಕ, ಯಾವನ ಭಾಕ್ರಿ ತಿಂದೇವು ಅವ್ರದೇ ಚಾಕ್ರಿ ಮಾಡಿ ಹೋಗುವಂತ ಕರ್ತವ್ಯ ಅದ. ಅದಕ್ಕ ಹೆಂಗ ಹುಟ್ಟಿ ಬಂದರು ಕೇಳ.
ಭಕ್ತರ ಭಾವಕ
ಮೆಚ್ಚನವ್ರ ಗುಣಕ ಶಿರವಾಳ ಗೋಯಮ ಕಡಕ
ಶಿರವಾಳ ಗುಳಿ ಮೋತ ಕಡಕ
ಹಮ್ಮ ತಮ್ಮಗರ ವೀರನ ಗೌಡ ಗರ್ವ ಮುರ್ದ ಬಿಡ್ತಾನ ಸೊಕ್ಕ.
ಬದಲ ಮಾಡ ತಮ್ಮ ಮನಸ್ಸಿನ ಬೆಳಕ ಕಲಸಿ ಬಿಟ್ಟರ ಸೋಕ. ದತ್ತಪ್ಪ ಹೊಟ್ಟೆ ಬಂದ ವಿಶ್ರಾಮ ಧರ್ಮಕ ಹೇಸಿ ಸಂಸಾರದ ಹೇಸ್ಕೊಂಡ ಜೀವಕ ಶರೀರಟ್ಟ ಗುರು ಪದಕ ಆ ಮಾರದಾಗಿದ್ದನ
ತೋರಿದನು ಮುರುಘನೂರ ಮಠಕ್ಕ.
ಗುರುವಿನ ಕೆಳಗ ಇರದ ಕೌಲಕ ಬದಲ ಮಾಡ ತಮ್ಮ ಮನಸ್ಸಿನ ಬೆಳಕ ಕಲಸಿ ಬಿಟ್ಟರ ಸೋಕ. ಗೋಟಕ ಅಮ್ಮಗಿ ಮಾಲಕ, ಅರ್ಕೆರೆ ಗೋಟಕ ಅಮ್ಮಗಿ ಮಾಲಕ, ಎಲ್ಲರ ಮ್ಯಾಲ ಬೆಳಕ, ನಮ್ಮ ನಿಮ್ಮ ಎಲ್ಲರ ಮ್ಯಾಲ ಬೆಳಕ. ಗುರುವ ಮಡ್ಕೊಂಡ ಹಿಂಗ ಮುರುಗನೂರ ಹುಡುಗರಿಗೆ ಹಸಿಟ್ಟ ಮಸ್ತಾಕ. ಗುರುವಿನ ತೆರಳಗ ಇರಬೇಕ ಒಳಗ, ಬದಲ ಮಾಡ ತಮ್ಮ ಮನಸ್ಸಿನ ಬೆಳಕ, ಕಲಸಿ ಬಿಡಲು ಜಳಕ. ಅವರ ಮನದ ನೀಗುವ ಜಲದ ಮಗಳ ಕರಿಯಾಕ. ನಗಸೂರ ಗ್ರಾಮಕ ಬಸವಣ್ಣಪ್ಪ ಎಲ್ಲರ ಮ್ಯಾಲ ಬೆಳಕ,
ಬಸವಣ್ಣಪ್ಪ ಮಾಲಕ ನಮ್ಮನವರ ಎಲ್ಲವರ ಮ್ಯಾಲ ಬೆಳಕ.
ಗುರುವ
ಮಡ್ಕೊಂಡ ಹೀಗೆ ಮುರುಘನೂರ ಹುಡುಗರಿಗೆ ಹಸಿಟ ಮಸ್ತಕ.
ಗುರುವಿನ ತೆರಳಗ ಇರಬೇಕ ಒಳಗ, ಬದಲ ಮಾಡ ತಮ್ಮ ಮನಸ್ಸಿನ ಬೆಳಕ, ಕಲಸಿ ಬಿಟ್ಟರೆ ಸೋಕ. ಮಠದ ಕರಿಯಾಕ.